ನಮಸ್ಕಾರ ಸ್ನೇಹಿತರೆ, welcome to InfoTV Kannada. Airhostess ಕೆಲಸ ಅನೇಕ ಮಹಿಳೆಯರಿಗೆ ಅತ್ಯಂತ ಒಂದು ನೆಚ್ಚಿನ ಜಾಬ್ಗಳಲ್ಲಿ ಈಗ ಒಂದಾಗಿದೆ. ಈ ಉದ್ಯೋಗವು ಉತ್ತಮ ವೇತನವನ್ನು ಕೊಡೋದಲ್ದಿರ ವಿದೇಶಕ್ಕೆ ಹೋಗುವಂಥ ಅವಕಾಶಗಳನ್ನು ಸಹ ಮಹಿಳೆಯರಿಗೆ ಕೊಡುತ್ತೆ. ಈ ಒಂದು ಕೆಲಸದ ಬಗ್ಗೆ ನಾನಿಲ್ಲಿ ನಿಮಗೆ ಮಾಹಿತಿನ ಕೊಡ್ತೀನಿ. ಯಾರಾದರೂ airhostess ಆಗಬೇಕು ಅಂದ್ಕೊಂಡವರು ಇದ್ದರೆ ವಿಡಿಯೋ ನೋಡಿದ್ರೆ ಸ್ವಲ್ಪ ನಿಮಗೆ ಒಂದಷ್ಟು ಮಾಹಿತಿ ಸಿಗುತ್ತೆ. ಎಷ್ಟೋ ಜನ ಯುವತಿಯರು ನಾವು ಕೂಡ airhostess ಆಗಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಹಾಗಾಗಿ ಅವರು ಎಷ್ಟೋ ಒಂದು ವಿವಿಧ ಸಂಸ್ಥೆಗಳಲ್ಲಿ ಹೋಗಿ ತರಬೇತಿನ ಪಡೆದು ಈ ಉದ್ಯೋಗಕ್ಕಾಗಿ ಹಲವಾರು ರೀತಿಯ ತಯಾರಿಗಳನ್ನು ಮಾಡ್ಕೊಳ್ತಿರ್ತಾರೆ. ನೀವೇನಾದರೂ ಗಗನಸಖಿ ಆಗಬೇಕು ಅಂತ ಇದ್ದರೆ ನೀವು ಯಾವುದೇ ಒಂದು ವಿಷಯದಲ್ಲಿ ಪದವಿನ ಪಡ್ಕೊಳ್ಬೇಕಾಗುತ್ತೆ. ಅಂದರೆ ನೀವು ಡಿಗ್ರಿ ಮುಗಿಸಿದ ನಂತರ ಈ ಒಂದು ಕೆಲಸಕ್ಕೆ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಅಲ್ಲದೆ ನೀವು 12ನೇ ತರಗತಿ ಅಂದರೆ ನಿಮ್ಮ ಒಂದು PUCನಲ್ಲಿ ಕನಿಷ್ಠ 55 ಪರ್ಸೆಂಟೇಜನ್ನು ನೀವು ಅಂಕಗಳನ್ನ ಪಡ್ಕೊಂಡಿರ್ಬೇಕಾಗುತ್ತೆ. ಅಂದರೆ ಶೇಕಡ 55ರಷ್ಟು ಪರ್ಸೆಂಟೇಜು ಕಂಪಲ್ಸರಿಯಾಗಿ ಇರುತ್ತೆ ನಿಮ್ಮ ಒಂದು ಸೆಕೆಂಡ್ PUC marks. ಇನ್ನು ಉಳಿದಂತೆ ಹಲವಾರು ರೀತಿಯ ಅರ್ಹತೆ ಕೊಡುವ ಇದಕ್ಕೆ ಬೇಕಾಗುತ್ತೆ. ಡಿಗ್ರಿ ಮಾಡಿರಬೇಕಾಗುತ್ತೆ. ಸೆಕೆಂಡ್ PUCನಲ್ಲಿ 55% ಅಲ್ದಿರನೇ ನಿಮಗೆ ಇಂಗ್ಲೀಷು ಮತ್ತು ಹಿಂದಿ ಮಾತಾಡೋದಕ್ಕೆ ತುಂಬಾ ಚೆನ್ನಾಗಿ ಕಮ್ಯುನಿಕೇಟ್ ಮಾಡೋವಂಥ ಸಾಮರ್ಥ್ಯ ಇರಬೇಕಾಗತ್ತೆ. ಇದಲ್ಲದೆ ನೀವು ಒಂದಕ್ಕಿಂತ ಹೆಚ್ಚು ವಿದೇಶಿ ಭಾಷೆಗಳ ಬಗ್ಗೆ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಸಹ ನೀವು ಹೊಂದಿರಬೇಕಾಗತ್ತೆ. ಈ ರೀತಿಯ ಒಂದು ಹೆಚ್ಚಿನ ಸಾಮರ್ಥ್ಯ ಹೊಂದಿದವರಿಗೆ ಇಲ್ಲಿ ಹೆಚ್ಚಿನ ಅವಕಾಶಗಳು ಸಹ ಸಿಗ್ತವೆ. ಎಜುಕೇಷನ್ ಹೊರತುಪಡಿಸಿ ಇನ್ನೇನು ಅರ್ಹತೆ ಬೇಕಾಗುತ್ತೆ ಅಂದರೆ, ನೀವು airhostess ಆಗಬೇಕು ಅಂದರೆ ಎತ್ತರ ಮತ್ತು ತೂಕವನ್ನು ಸಹ ಇಲ್ಲಿ ಮುಖ್ಯವಾಗಿ ಪರಿಗಣಿಸ್ತಾರೆ. airhostess ಆಗಲು ಮಹಿಳೆ 5.5 ಅಡಿ ಎತ್ತರವಿರಬೇಕಾಗುತ್ತೆ ಅಂತ ತಜ್ಞರು ಹೇಳ್ತಾರೆ. ಮತ್ತು ದೇಹದ ತೂಕವು 55ರಿಂದ 65 ಕೆಜಿಯ ನಡುವೆ ಇರಬೇಕಾಗತ್ತೆ. ಇನ್ನುಳಿದಂತೆ ಈ ಒಂದು ಜಾಬ್ಗೆ ನೀವು ಸೇರ್ಕೋಬೇಕಂದ್ರೆ ಯಾರು airhostess ಆಗಬೇಕು ಅಂತ ಅವರ ಮೈ ಬಣ್ಣ ಮತ್ತು ಆಹಾರ, ಜೀವನ ಶೈಲಿ, ಅವರ ಒಂದು ಉಡುಗೆ ಏನು ಹಾಕೋಬೇಕು ಅನ್ನೋದನ್ನು ಖಂಡಿತವಾಗ್ಲಿ ತಿಳ್ಕೊಳ್ಳೇಬೇಕಾಗತ್ತೆ. ಮತ್ತು ನೀವು 12ನೇ ತರಗತಿ ಅಂದರೆ ಸೆಕೆಂಡ್ PUC pass ಆದಮೇಲೆ ನೀವು ದೃಢೀಕೃತ ಕಂಪನಿಯಲ್ಲಿ 2 ವರ್ಷಗಳ airhostess ಕೋರ್ಸನ್ನು ನೀವು ಮುಂದುವರಿಸಬೇಕಾಗತ್ತೆ.
ಮತ್ತು airhostess ಮಾಡಿದವ್ರಿಗೆ ಭಾರತದಲ್ಲಿ ಎಷ್ಟು ಸ್ಯಾಲ್ರಿ ಸಿಗುತ್ತೆ ಅಂತ ಹೇಳೋದಾದರೆ, ಆರಂಭಿಕ ಹಂತದಲ್ಲಿ ಇವರಿಗೆ ವಾರ್ಷಿಕ ವೇತನ 5 ಲಕ್ಷದಿಂದ 9 ಲಕ್ಷದವರೆಗೆ ಸಿಗುತ್ತೆ. ನಂತರ 3 ವರ್ಷಗಳ ಪೂರ್ಣಗೊಳಿಸಿದ ನಂತರ ತಿಂಗಳಿಗೆ 1 ಲಕ್ಷದಿಂದ 1.5 ಲಕ್ಷದವರೆಗೂ ಇವರು ಸ್ಯಾಲ್ರಿನ ಪಡ್ಕೊತಾರೆ. ಇಂಟರ್ನ್ಯಾಷನಲ್ ಏರ್ಲೈನ್ಸ್ಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಒಂದು ಸ್ಯಾಲ್ರಿ ಪ್ಯಾಕೇಜ್ಗಳು ಸಹ ಇವರಿಗೆ ಸಿಗುತ್ತೆ. ಹೆಚ್ಚಿನ ಭಾರತೀಯ ಕಂಪನಿಗಳು ಮದುವೆಯಾದ ಹುಡುಗಿಯರನ್ನ ಈ ಹುದ್ದೆಗೆ ನೇಮಿಸ್ಕೊಳ್ಳೋದಿಲ್ಲ. ಆದರೆ ಈ ವಿಷಯದಲ್ಲಿ ವಿದೇಶಿ ವಿಮಾನಯಾನ ಸಂಸ್ಥೆಗಳ ನಿಯಮಗಳು ಸ್ವಲ್ಪ ಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಕೆಲವು ಕಂಪನಿಗಳು 4 ವರ್ಷಗಳ ಸೇವೆಯ ನಂತರ ಮದುವೆಗೆ ಅವಕಾಶವನ್ನು ನೀಡುತ್ತೆ. ನೀವೇನಾದರೂ ಗಗನಸಖಿ ಆಗಬೇಕು ಅಂದರೆ ಕನಿಷ್ಠ ವಯಸ್ಸು 17 ವರ್ಷಗಳಾಗಿರಬೇಕು, ಗರಿಷ್ಠ 26 ವರ್ಷ ಆಗಿರಬೇಕಾಗುತ್ತೆ ಅಷ್ಟೇ. ಕೆಲವು ಏರ್ಲೈನ್ಸ್ಗಳು 30 ವರ್ಷಕ್ಕಿಂತ ಮೇಲ್ಪಟ್ಟವ್ರನ್ನು ಸಹ ಗಗನಸಖಿಯಾಗಿ ನೇಮಿಸ್ಕೊಳ್ತವೆ. ಇವಿಷ್ಟು airhostess ಬಗ್ಗೆ ಒಂದಷ್ಟು ಬೇಸಿಕ್ ಇನ್ಫಾರ್ಮೇಷನು. ನಿಮಗೆ ಯಾರಾದರೂ airhostess ಆಗಬೇಕಂದ್ರೆ ಈ ಬೇಸಿಕ್ ಇನ್ಫಾರ್ಮೇಷನ್ ಸ್ವಲ್ಪ ಆದರೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ಈ ಮಾಹಿತಿ ನಿಮಗೇನಾದರೂ ಸ್ವಲ್ಪ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.